Friends ನಮಸ್ತೆ. ಇದು ನೋಡ್ರಿ ಚಿಕ್ಕನಾಯಕನಹಳ್ಳಿ ತಾಲೂಕು, ಗುಬ್ಬಿ ತಾಲೂಕು, ಚಿಕ್ಕನಾಯಕನಹಳ್ಳಿ ಬಾರ್ಡ್ರು. ಇದು ಚಿಕ್ಕನಾಯಕನಹಳ್ಳಿಗೆ ಬರುತ್ತೆ. ಸೂಪರ್ ಐತೆ. ನಾಲ್ಕು ಎಕರೆ ಏಳು ಕುಂಟೆ ಜಮೀನು. ಇದರಲ್ಲಿ ಏಳು ಕುಂಟೆ ಖರಾಬ್ ಬರುತ್ತೆ. ಖರಾಬಿ ದುಡ್ಡಿಲ್ಲ, ನಾಲ್ಕು ಎಕರೆ ಮಾತ್ರ ದುಡ್ಡಿದು. ಇದು ಅಡಿಕೆ ಗಿಡ ಕಾಣಿಸ್ತಾ ಐತಲ್ಲ, ಅಡಿಕೆ ಗಿಡ ಒಂದೂವರೆ ವರ್ಷದ ಅಡಿಕೆ ಗಿಡ. ಮತ್ತು ಒಳ್ಳೆ ಈಲ್ಡ್ ಬರೋದು ತೆಂಗಿನ ತೋಟ. ನೀರು ತುಂಬ ಚೆನ್ನಾಗೈತೆ. ಎರಡು ಬೋರ್ ಇದೆ, ಓನ್ ಟಿ ಸಿ ಐತೆ. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡೋರು ಇದಕ್ಕೆ. ತೆಂಗು ಚೆನ್ನಾಗೈತೆ, ತೋಟ ಸೂಪರ್ ಆಗೈತೆ, ತೆಂಗಿನ ತೋಟ. ಜನರಲ್ ಪ್ರಾಪರ್ಟಿ, ಯಾವುದೇ ಥರ ಲಿಟಿಗೇಷನ್ ಇಲ್ಲ. ಜನರಲ್ ಪ್ರಾಪರ್ಟಿ ತುಂಬ ಚೆನ್ನಾಗೈತೆ. ಒಂದು ಆರುನೂರು ಅಡಿಕೆ ಗಿಡ ಬರುತ್ತೆ. ಇದ್ದಿದ್ದೆಲ್ಲ ಫುಲ್ಲು ತೆಂಗು, ಫಸಲು ಚೆನ್ನಾಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ಜನರಲ್ ಪ್ರಾಪರ್ಟಿ. ಟೋಟಲ್ ಕಾಸ್ಟ್ ಬಂದು ಒಂದು ಕೋಟಿ ಹದಿನೈದು ಲಕ್ಷಕ್ಕೆ ಫೈನಲ್ ಬಿಡ್ತಾರೆ. ನಾಲ್ಕು ಎಕರೆ ಏಳು ಕುಂಟೆ, ಒಂದು ಟಿ ಸಿ ಐತೆ, ಎರಡು ಬೋರ್ ಐತೆ, ಡ್ರಿಪ್ ಇರಿಗೇಷನ್ ಮಾಡವ್ರೆ, ಆರುನೂರು ಅಡಿಕೆ ಗಿಡ ಐತೆ. ಟೋಟಲ್ ಒಂದು ಇಪ್ಪತ್ತೈದು ಹೇಳ್ತಾರೆ, ಒಂದು ಕೋಟಿ ಹದಿನೈದು ಲಕ್ಷಕ್ಕೆ ಬಿಡ್ತಾರೆ. ಮಾಡಿಸ್ಕೊಡ್ತೀವಿ, ತೊಂದರೆ ಇಲ್ಲ. ಒಂದು ನೂರ ಎಪ್ಪತ್ತು ತೆಂಗು ಬರುತ್ತೆ, ಒಂದು ಆರುನೂರು ಅಡಿಕೆ ಗಿಡ ಬರುತ್ತೆ. ಅಕ್ಕಪಕ್ಕ ಎಲ್ಲ ಒಂದು ಹತ್ತು ಹದಿನೈದು ವಾಸದ ಮನೆಗಳಾಗ್ಯವೆ. ಯಾವುದೇ ರೀತಿ ತೊಂದರೆ ಇಲ್ಲ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ತುಮಕೂರು ಐವತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರು ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ನಮ್ಮ Shekar properties YouTube channel subscribe ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. Okay, thank you, thank you for watching.